ಹಲೋ.
ಹಲೋ, ನಮಸ್ಕಾರ.
ಹಲೋ.
ನಮಸ್ಕಾರ.
ನಮಸ್ತೆ.
ಹಲೋ, ನಮಸ್ತೆ ಸರ್.
ನಮಸ್ತೆ, ಹೇಳಮ್ಮ.
ನಮಸ್ತೆ.
ಸರ್, ನಂದೊಂದು ಕ್ವಶನ್ ಅಂತ ಹೇಳಿದ್ರೆ ಸರ್, ಅವಧಿಗೆ ಮುಂಚೆನೆ ಜನನಾಗಿರುವಂಥ ಮಕ್ಕಳಲ್ಲಿ ಈಗ NICU ಇರ್ತಾರಲ್ಲ ಸರ್, ಆವಾಗ ಅವರಿಗೆ ಈ LP test, lumbar puncture test ಅಂತ ಮಾಡ್ತಾರಲ್ಲ ಸರ್, ಆ ಮೆನಿಂಜೈಟಿಸ್ ನೋಡಲಿಕ್ಕೆ ಅಂತ ಮಾಡೋದಲ್ಲ ಸರ್, ಅಂದರೆ ಮೆದುಳಿನ ಜ್ವರ ಇದೆಯಾ ಅಂತ ನೋಡಲಿಕ್ಕೆ ಮಾಡ್ತಾರಲ್ಲ ಸರ್, ಅದು ಇಷ್ಟು ದಿವಸ ಆಂಟಿಬಯೋಟಿಕ್ ಕೋರ್ಸ್ ಮಾಡಿದ ನಂತರ ಕೂಡ ಸರ್ ಫ್ಯೂಚರಲ್ಲಿ ಬರುವ ಚಾನ್ಸಸ್ ಇದೆಯಾ ಸರ್? ಅದರ ಬಗ್ಗೆ ಒಂದು ನಮಗೆ ಇನ್ಫಾರ್ಮೇಷನ್ ಬೇಕಿತ್ತು ಸರ್.
ಪ್ರಶ್ನೆ.
ಯಾವುದು ಮೆನಂಜೈಟಿಸ್ ಬರುವ ಚಾನ್ಸ್ ಇದೆಯಾ ಕೇಳ್ತಾ ಇರೋದು, ಅಥವಾ ಟೆಸ್ಟ್ ಮಾಡೋದು ಸರಿಯಾ ತಪ್ಪಾ ಅಂತ ಕೇಳ್ತಾ ಇರೋದು?
ಹೌದೌದು ಸರ್. ಅಂದರೆ ಅಲ್ಲ ಸರ್, ಅಲ್ಲ ಅಲ್ಲ ಸರ್, ಅಲ್ಲ ಸರ್, ಹಾಗೆ ಆಂಟಿಬಯೋಟಿಕ್ ಕೋರ್ಸ್ ಆದ ನಂತರ ಕೂಡ ಏನಾದರೂ ಮಗುವಿಗೆ ತೊಂದರೆ ಬರುವಂಥ ಚಾನ್ಸಸ್ ಇದೆಯಾ ಅಂತ ಕೇಳಬಹುದು ಸರ್.
ಇಲ್ಲ, ಮಾತಾಡ್ತಾರೆ.
ಈಗ ಮುಖ್ಯವಾಗಿ ಏನಂತೇಳಿ ಹೇಳಿದರೆ, ಮಗುವಿಗೆ ಸಾಮಾನ್ಯವಾಗಿ ಲಂಬಾರ್ ಪಂಕ್ಚರ್ ಅಂತ ಹೇಳುವಂಥ ಟೆಸ್ಟ್ ಮಾಡಲಿಕ್ಕಿಲ್ಲ. ಮಾಡೋದು ಯಾವಾಗ ಅಂತೇಳಿ ಹೇಳಿದರೆ, ಮಗುವಿಗೆ ಸೋಂಕಿನ ಲಕ್ಷಣಗಳು ಕಂಡು ಬಂದಾಗ ಮಾತ್ರ.
ಕಂಡು ಬಂದು.
ಈಗ ನಾವು ಹೇಳ್ತೇವಮ್ಮ ಟಾನ್ಸಿಲ್ ಆಗಿದೆ ಅಂತ ಹೇಳಿದ್ರೆ, ಅಂದರೆ ಇನ್ಫೆಕ್ಷನಲ್ಲಿ ಉಂಟು, ಟಾನ್ಸಿಲಲ್ಲಿ ಉಂಟು. ಅದೇ ಮೂತ್ರ ಇನ್ಫೆಕ್ಷನಲ್ಲಿ ಉಂಟು, ಮೂತ್ರದಲ್ಲಿ ಉಂಟು.
Okay
ಅದೇ ಈ ದೇಹಕ್ಕೆ ಬಂದಂಥ ಸೋಂಕು ಮಿದುಳಿಗೆ ಏನಾದ್ರು ಸ್ಪ್ರೆಡ್ ಆಗಿದೆ ಅಂತೇಳಿ ನೋಡಲಿಕ್ಕೆ ಬೇಕಾಗಿ ಲಂಬಾರ್ ಪಂಕ್ಚರ್ ಮಾಡುವಂಥದ್ದು. ಇದು ದೊಡ್ಡ ವಿಷಯ ಏನಲ್ಲ.
okay
ಈಗ ನಾವು ಸಾಮಾನ್ಯವಾಗಿ ಒಂದು ನರದಿಂದ ಹೇಗೆ ಸಣ್ಣ ಸೂಜಿ ಹಾಕಿ ರಕ್ತ ತೆಗಿತೇವೋ ಹಾಗೆ ಸಣ್ಣ ಸೂಜಿ ಹಾಕಿ ಇದು ನರ ಇದು ಬೆನ್ನಿನ ಹುರಿಯಿಂದ ತೆಗೆಯುವಂಥ ನೀರೇ ಲಂಬಾರ್ ಪಂಕ್ಚರ್ ಅಂತೇಳಿ ಹೇಳುವಂಥದ್ದು.
ಆಯಿತು ಸರ್, ಆಯ್ತು ಸರ್, ಆಯಿತು.
ಸಾಮಾನ್ಯವಾಗಿ ಈಗಿನ ಟೆಕ್ನಿಕ್ಗಳಲ್ಲಿ ಅತಿ ಸೇಫಾಗಿ ಮಾಡುವಂಥ ಒಂದು ಟೆಸ್ಟ್ ಅದು. ಇದು ಯಾವಾಗ ಮಾಡ್ತದೆ, ಒಂದು ಮಿದುಳು ಜ್ವರ ಉಂಟಾ ಅಂತೇಳಿ ತಿಳಿಲಿಕ್ಕೆ ಬೇಕಾಗಿ ಮಾಡುವಂಥದ್ದು.
Okay sir, okay
ಎರಡನೇದು ಮಿದುಳು ಜ್ವರಕ್ಕೆ ಕೊಟ್ಟಂಥ ಮದ್ದಿನಿಂದಾಗಿ ಅದು ಗುಣ ಆಗಿದೆ ಅಂತೇಳಿ ನೋಡಲಿಕ್ಕಿರುವಂಥದ್ದು. ಈಗ ಪುನಃ ಅಂತ ಮಿದುಳು ಜ್ವರ ಬರ್ಬೋದಾ ಇಲ್ವಾ ಅಂತೇಳಿ ಕೇಳಿದಿದ್ರೆ ಪುನಃ ಬರುವಂಥ ಸಾಧ್ಯತೆಗಳು ಉಂಟು.
okay sir, okay
ಆದರೆ ಒಂದು ಸಲ ಗುಣ ಆದ ನಂತರ ಆ ರೋಗ, ಆ ಮೆದುಳು ಜ್ವರ ಗುಣ ಆಗಿದೆ ಅಂತೇಳಿ ಅರ್ಥ. ಪುನಃ ಬೇರೆ ಕಾರಣದಿಂದ ಹೊಸ ಮೆದುಳು ಜ್ವರ ಬರ್ಬೋದು.
okay sir, okay sir, okay.
ಹಾಗೇನಾದ್ರು ಪುನಃ ಸಸ್ಪೆಕ್ಟ್ ಮಾಡಿದರೆ ಡಾಕ್ಟರ್ ಹೇಳ್ಬೋದು, ನಿಮ್ಮ ಹತ್ರ ಅದು ಮಾಡಿ ನೋಡುವ ಅಂತೇಳಿ ಹೇಳ್ಬೋದು.
ಆಯ್ತು ಆಯಿತು ಸರ್, ಆಯಿತು ಸರ್.
ಮುಖ್ಯವಾಗಿ ಒಂದು ಸಲ ಫಸ್ಟಿಗೆ ಮಾಡುವಂಥದ್ದು ಮಿದುಳು ಜ್ವರ ಉಂಟಾ ಅಂತೇಳಿ ತಿಳಿಲಿಕ್ಕೆ, ಎರಡನೇ ಸಲ ಅಥವಾ ಮೂರನೇ ಸಲ ಮಾಡುವಂಥದ್ದು ಇದು ಮಿದುಳು ಜ್ವರ ಕ್ಲಿಯರ್ ಆಗಿದೆ ಅಂತೇಳಿ ನೋಡಲಿಕ್ಕೆ. ಅದಲ್ಲದೆ ಸುಮ್ಮನೆ ಸುಮ್ಮನೆ ಮಾಡುವಂಥ ಅವಶ್ಯಕತೆ ಇಲ್ಲ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ, ಧನ್ಯವಾದಗಳು. ಡಾಕ್ಟ್ರೇ ಮುರಳಿಕೇಶವ್ ಅವರೇ, ಈಗ ಒಂದು ಬೇಬಿ ವಾಕರ್ ಅಂತ, ಆ ಮಕ್ಕಳನ್ನು ಬೇಬಿ ವಾಕರಲ್ಲಿ ಇಟ್ಟು ನಾವು ನಡೆಸಿ ನಮ್ಗೆ ಖುಷಿ ಆಗುತ್ತೆ, ಮಗು ನಡ್ಕೊಂಡು ಬರ್ತದೆ ಅಂತ.
ಹೌದು ಹೌದು ಹೌದು.
ಬೇಬಿ ವಾಕರ್ ಬಳಕೆ ಎಷ್ಟು ಸೂಕ್ತ ಮಕ್ಕಳಿಗೆ ಅಂತ?
ಹಾಂ, ಒಂದು ಈಗ ನಾನು ತಿರುಗಿ ನಿಮಗೆ ಒಂದು ಕ್ವಶನ್ ಕೇಳ್ತೇನೆ. ಈಗ ನೀವು ಎಕ್ಸರ್ಸೈಸ್ ಮಾಡ್ತೀರಿ, ನಿಮ್ಮ ಮಸಲ್ ಸ್ಟ್ರಾಂಗ್ ಆಗ್ತದ ವೀಕ್ ಆಗ್ತದ?
ಸ್ಟ್ರಾಂಗ್ ಆಗಬೇಕಲ್ಲ.
ಸ್ಟ್ರಾಂಗ್ ಆಗ್ತದೆ ಅಲ್ವಾ?
ಹೌದು ಹೌದು ಹೌದು,
ಈಗ ಮಗು ನಡಿಲಿಕ್ಕೆ ಕಾಲಿನ ಮಾಂಸಖಂಡಗಳು ಸ್ಟ್ರಾಂಗ್ ಆಗಬೇಕಾ ವೀಕ್ ಆಗಬೇಕಾ?
ಸ್ಟ್ರಾಂಗ್ ಆಗಬೇಕು ಆಗಬೇಕು.
ಸ್ಟ್ರಾಂಗ್ ಆಗಬೇಕು. ಹಾಗಿದ್ದರೆ ಈ ವಾಕರಲ್ಲಿ ಹಾಕಿದಾಗ ಆ ಕಾಲಿನ ಮಸಲ್ಸ್ಗಳು ವರ್ಕ್ ಆಗುವಂಥ ಸಾಧ್ಯತೆಗಳು ತುಂಬ ಕಡಿಮೆ.
ಅದು ನಾವು ಅರ್ಥ ಮಾಡಿಕೊಳ್ಬೇಕು. ಮಸಲ್ನ ಡೆವಲಪ್ಮೆಂಟು ಲೇಟ್ ಆಗ್ತದೆ, ನಡೆಯುವಂಥದ್ದು ಲೇಟ್ ಆಗ್ತದೆ.
ಓಹೋ ಹೋ, ಲೇಟ್ ಆಗ್ತದೆ. ಓ
ಈ ಮಗುವನ್ನು ನೋಡಿಕೊಳ್ಳಿಕ್ಕೆ ಪುರುಸೊತ್ತಿಲ್ಲದವರು ಅಥವಾ ಸುಮ್ಮನೆ ಅದರ ಮಜವನ್ನು ತೆಗಿಲಿಕ್ಕೆ ಬೇಕಾಗಿ ಮಗುವನ್ನು ವಾಕರಲ್ಲಿ ಹಾಕುವಂಥದ್ದು ನಾವು ಅನೇಕ ಸಮಯ ಕಾಣ್ತೇವೆ.
ಹ್ಞೂ ಹೌದು.
ನನ್ನ ಕ್ಲಿನಿಕ್ನಲ್ಲಿ ಬಂದವರಿಗೆ ನಾನು ಹೇಳೋದಿಷ್ಟೇ, baby walker is only for abnormal babies, not for normal babies.
ಹಾಂ, Normal. ಓ
ನಿಮ್ಮ ಮಗು ನಾರ್ಮಲ್ಲ ಅಬ್ನಾರ್ಮಲ್ಲ ನೀವು ಡಿಸೈಡ್ ಮಾಡಿ. ನಾವು ಅನೇಕ ಆಕ್ಸಿಡೆಂಟ್ಗಳನ್ನು ಅದರಲ್ಲಿ ಕಂಡಿದ್ದೇವೆ. ಒಂದು ಮಗು ನನ್ನ ಕ್ಲಿನಿಕ್ಕಿಗೆ ಬಂದದ್ದು ಹೇಗಿತ್ತು ಅಂತ ಹೇಳಿದರೆ, ಮಗುವಿನ ಇದು ಮನೆಯ ಎದುರಿನ ಬಾಗಿಲು ತೆಗೆದು ಓಪನ್ ಇತ್ತು, ಈ ಮಗು ವಾಕರ್ನಲ್ಲಿ ಹೋದದ್ದು ಸೀದಾ ರೋಡಿಗೆ, ಅಲ್ಲಿ ಆಕ್ಸಿಡೆಂಟ್ ಆಯಿತು.
ಹ್ಞೂ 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 ಅಯ್ಯೋ, ಓಹೋ ಹೋ,
ಈ ಥರದ್ದು ನಮಗೆ ಅನುಭವಿಸ್ಬೇಕಾ?
ಹಾಂ ಹಾಂ,
ಇನ್ನೊಂದು, ಡಾಕ್ಟ್ರೇ ಫಾಸ್ಟ್ ಹೋಯಿತು, ಹೋಗಿ ಗೋಡೆಗೆ ಹೊಡ್ಕೊಂಡು ತಲೆ ಹೊಡ್ಕೊಳ್ತು, ಹೆಡ್ ಇಂಜುರಿ ಬೇಕಾ?
ಹ್ಞೂ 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 ಸರಿ,
ಬಿತ್ತು, ತಾಗಿತು, ಬೇರೆ ಥರದ ಗಾಯಗಳಾಯಿತು, ಇದು ಅಗತ್ಯ ಉಂಟಾ?
ಹ್ಞೂ ಗಾಯಗಳಾಯಿತು. ಹ್ಞೂ
ಮಗು ಸ್ವಾಭಾವಿಕವಾಗಿ ನಡೆದ್ರೆ ಸಾಲದ? ಇದು ನಾವು ತಿಳ್ಕೊಳ್ಬೇಕಾದದ್ದಷ್ಟೇ.
ಸರಿ. ಹ್ಞೂ ಅಂದರೆ ಅದರ ಅಗತ್ಯತೆಗಳಿಲ್ಲ, ಬೇಡ ಅಂತ.
ಖಂಡಿತವಾಗಿಯೂ ಇಲ್ಲ,
ಖಂಡಿತ ಖಂಡಿತ ಖಂಡಿತ.
ಖಂಡಿತವಾಗಿ ಇಲ್ಲ,
ಮಗುವಿನ ಸಾಧಾರಣವಾದ ಆಟೋಟಗಳನ್ನು ನಿಮಗೆ ನೋಡಲಿಕ್ಕೆ ಸಿಗುವುದಿಲ್ಲ.
ಸಿಗೋದಿಲ್ಲ. ಹೌದೌದು.
ಆ ಮಗು ಯಾವಾಗ ಚಂದ, ಎದ್ದು ನಿಲ್ಲಬೇಕು, ಎದ್ದು ಬೀಳಬೇಕು, ನಡಬೇಕು, ನಡೆದು ಓಡಾಡಿ ಬಿದ್ದು ಬೀಳಬೇಕು, ಮತ್ತೆ ಎದ್ದುಕೊಂಡು ನಡಿಬೇಕು, ಅದೇ ಚಂದವೇ ಹೊರತು ಇದರಲ್ಲಿ ಆರ್ಟಿಫಿಷಿಯಲ್ ಆಗಿ ವಾಕರ್ ಒಳಗೆ ಹಾಕಿ ಆರ್ಟಿಫಿಷಿಯಲ್ ಆಗಿ ನಡ್ಕೊಂಡು ಅದು ಸ್ಪೀಡಾಗಿ ಹೋಗುವುದು ಖಂಡಿತ ಅಲ್ಲ.
ಹ್ಞೂ ಒಂದು ಖಂಡಿತ. ನಮಗೆ ಒಂದು ಸಣ್ಣ ಒಂದು ಜಿಜ್ಞಾಸೆ, ಬಹುಶಃ ನಮ್ಮ ಗ್ರಾಮೀಣ ಪರಿಸರದಿಂದಲೂ ನೋಡ್ತಾ ಇದ್ದೇವೆ, ಇವಾಗಲೂ ನೋಡ್ತಾ ಇದ್ದೇವೆ. ಮಗುವನ್ನು ನೋಡಲಿಕ್ಕೆ ಬಂದವರು ಮಗುವಿಗೆ ಎಣ್ಣೆ ಸ್ನಾನ ಮಾಡಿಸಿ ಪೌಡ್ರ್ ಹಾಕಿ ಕಾಡಿಗೆ ಹಾಕ್ತಾರೆ. ಕಾಡಿಗೆ ಹಾಕಿದರೆ ಕಣ್ಣು ದೊಡ್ಡದಾಗ್ತದೆ ಅಂತೆಲ್ಲ ಹೇಳ್ತಾರೆ. ಅದು ಏನು ಸತ್ಯನ ಅದು?
ಅದೆಲ್ಲ ಕಾಲ್ಪನಿಕ. ಕಣ್ಣಿಗೆ ಕಾಡಿಗೆ ಹಾಕಿದರೆ ಕಣ್ಣು ಚಂದ, ಕಣ್ಣು ಸ್ಟ್ರಾಂಗ್ ಆಗ್ತದೆ, ಅದೆಲ್ಲ ಮೂಢನಂಬಿಕೆಗಳು ಅಂತ ಹೇಳಿದರೆ ಅದರಲ್ಲಿ ಯಾವುದೇ ಥರದ ವೈಜ್ಞಾನಿಕ
ಹಾಂ ಹಾಂ,
ಎವಿಡೆನ್ಸ್ಗಳಿಲ್ಲ.
ಮಸಾಜ್
ಹೌದು. ಮತ್ತು ಎಣ್ಣೆ ಹಾಕಿ ಮಸಾಜ್ ಮಾಡಿದರೆ?
ಎಣ್ಣೆ ಮಸಾಜ್ ಮಾಡುವಂಥದ್ದು ನೀವು ಅದನ್ನು ಪಾಸಿಟಿವ್ ಆಗಿ ತಗೊಳ್ಬೋದು, ನೆಗೆಟಿವ್ ಆಗಿ ತಗೊಳ್ಬೋದು.
ಹ್ಞೂ ಸರಿ.
ಈಗ ಎಣ್ಣೆ ಮಸಾಜ್ ಅಂತ ಹೇಳುವಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಸಾಮಾನ್ಯವಾಗಿ ಎಲ್ಲ ಮನೆಗಳಲ್ಲಿ ಆಗ್ತದೆ.
ಹ್ಞೂ
ಅದೇ ನೀವು ಕಂಟ್ರೀಸ್ ಅಬ್ರಾಡ್ ಹೋಗಿ ಯಾರು ಮಾಡ್ತಾರೆ? ಒತ್ತೊಬ್ಬನು ಮಾಡೋದಿಲ್ಲ ಅಲ್ವಾ?
ಹೌದು ಹೌದು ಹೌದು. ಹಾಂ
ಹಾಗಂತೇಳಿ ಯಾವುದೇ ತೊಂದರೆಗಳಾದದ್ದಿಲ್ಲ, ಇಲ್ಲ.
ಹಾಂ, ಆದದ್ದಿಲ್ಲ, ಇಲ್ಲ.
ಅಲ್ಲ, ಅದು
ಆದರೆ ಒಂದು ಏನಂತ ಹೇಳಿದರೆ, ಈ ಎಣ್ಣೆ ಮಸಾಜ್ ಏನು ಮಾಡ್ತೇವೋ ಅದರಲ್ಲಿರುವಂಥ ಫ್ರೀ ಫ್ಯಾಟಿ ಆ್ಯಸಿಡ್ಸ್ ಅದು ಡೈರೆಕ್ಟಾಗಿ ಅಬ್ಸಾರ್ಬ್ ಆಗಿ ನಿಮಗೆ ಲಿವರ್ ಬೈಪಾಸ್, ಇದು ಮೆಟಬಾಲಿಸಮ್ ಬೈಪಾಸ್ ಮಾಡಿ ಮಗುವಿನ ಬೆಳವಣಿಗೆಗೆ ಹೆಲ್ಪ್ ಮಾಡ್ತದೆ ಅಂತ ಹೇಳುವಂಥದ್ದು ಒಂದು ವೈಜ್ಞಾನಿಕ ಎವಿಡೆನ್ಸ್ ಈಗ ನಮಗೆ ಸಿಕ್ಕಿದಂಥದ್ದು, which is true.
ಹ್ಞೂ ಹಾಂ ಹಾಂ ಹಾಂ,
ಎರಡನೇದು, ತಿಂಗಳಾಗದ ಮಕ್ಕಳಲ್ಲಿ ಎಣ್ಣೆ ಹಚ್ಚಿದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಹೀಟ್ ಲಾಸ್ ಕಡಿಮೆ ಆಗಿ ಆ ಎನರ್ಜಿ ಬೆಳವಣಿಗೆಗೆ ಸಿಗ್ತದೆ ಅಂತ ಹೇಳುವಂಥದ್ದು ಎರಡನೇದು.
ಸರಿ,
ಮತ್ತು ಇದು
ಚರ್ಮದ ತೇವಾಂಶ ಕೂಡ ಉಳ್ಕೊಳ್ತದೆ.
ಹೌದು ಹೌದು,
ಉಳ್ಕೊಡ್ತದೆ ಅಂತ. ಹಾಂ ಹಾಂ,
ಇಲ್ಲ ಮತ್ತೆ ಆದರೆ ಒಂದು ನಾನು ಆ್ಯಡ್ ಮಾಡಲಿಕ್ಕೆ ಮನಸ್ಸಿರ್ತದೆ,
ಇದು ನಮಗೆ ಸಿಕ್ಕಿದಂಥ ಎವಿಡೆನ್ಸ್ಗಳು.
ಹ್ಞೂ
ಮನಸ್ಸಾಗಿ ಏನು ಅಂತ ಹೇಳಿದರೆ, ಎಣ್ಣೆ ಹಚ್ಚಿ ಸ್ನಾನ ಮಾಡೋದು ಮಗುವಿನ ಲೆವೆಲಲ್ಲೇ ಇರಬೇಕು ಹೊರತು ಹಿರಿಯರಿಗೆ ದೊಡ್ಡವರಿಗೆ ಮಾಡಿದಷ್ಟು ಶಕ್ತಿ ಉಪಯೋಗಿಸಿ ಮಾಡಬಾರ್ದು.
ಬಿಸಿ ಬಿಸಿ ನೀರನ್ನು ಅಷ್ಟು ಬಿಸಿ ಹಾಕಿ.
ಅಂದರೆ ಅದನ್ನು ಗೊತ್ತಿದ್ದು ಅದರ ಬಗ್ಗೆ ತುಂಬ ಪರಿಣಿತಿ ಇಲ್ಲವರೇ ಮಸಾಜ್ ಮಾಡಬೇಕು ಹೊರತು ಯಾರೋ ಮಾಡಿದ್ದನ್ನು ನೋಡಿಕೊಂಡು ನೀವು ಆ ಚಿಕ್ಕ ಮಗುವಿಗೆ ಅಷ್ಟೇ ಶಕ್ತಿ ಉಪಯೋಗಿಸಿ ಮಾಡಿದರೆ ಖಂಡಿತ ಮಗುವಿಗೆ ತೊಂದರೆ ಆಗುವ ಸಾಧ್ಯತೆ ಕೂಡ.
ಹ್ಞೂ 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 ಅಲ್ಲ, ಮಗು ಒಳ್ಳೆ ನಿದ್ದೆ ಮಾಡ್ತದೆ ಅಂತ ಹೇಳ್ತಾರೆ ಅಲ್ಲ, ಅದು ಸ್ನಾನ ಮಾಡಿ.
ಅದು ಮೈಗೆ ಅಲ್ಲ, ಟಯರ್ಡ್
ಅದಕ್ಕೆ ಆಗ್ತದಲ್ಲ,
ಟಯರ್ಡ್ ಆಗ್ತದೆ, ನಿದ್ದೆ ಮಾಡ್ತದೆ.
ಆಗ್ತದೆ.
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಎಣ್ಣೆ ಹಚ್ಚಿದಾಗ ಒಂದು ಚರ್ಮದ ಮೇಲೆ ಒಂದು ಲೇಯರನ್ನು ಮಾಡ್ತದೆ ಅದು.
ಹಾಂ ಹಾಂ
ಈ ಲೇಯರನ್ನು ಮಾಡಿದ ಕೂಡಲೇ ಏನಾಗ್ತದೆ, ನಾವು ಸ್ವೆಟ್ ಪೋರ್ಸ್ ಅಂತ ಹೇಳ್ತೇವೆ. ಅಂತ ಹೇಳಿದರೆ ಈ ಬೆವರು ಹೋಗುವಂಥ ರಂಧ್ರಗಳು ಅದು ಕೂಡ ಬ್ಲಾಕ್ ಆಗ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ಆದ ಕಾರಣ ಎಣ್ಣೆ ಮಸಾಜ್ ಮಾಡಿದ ಮಕ್ಕಳಲ್ಲಿ ರ್ಯಾಷಸ್ ನಾವು ಸ್ವಲ್ಪ ಜಾಸ್ತಿ ಕಂಡು ಬರ್ತದೆ.
ಓಹೋ.
ಆದ ಕಾರಣ ಅಂಥ ಮಕ್ಕಳಲ್ಲಿ ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ, ಅದರ್ವೈಸ್ ತೊಂದರೆ ಇಲ್ಲ. ಅದೊಂದು ನಮ್ಮ ಸಂಸ್ಕೃತಿ.
ನವೀಚಂದ್ರ ಅವರೇ, ಇದು ಸಾಕು ಪ್ರಾಣಿಗಳೀಗ ಬಹಳ ಒಂದು ಮನೆಯಲ್ಲಿ ಸಾಕುವಂಥದ್ದು, ಬಹಳ ದುಬಾರಿ ದುಬಾರಿ ಸಾಕು ಪ್ರಾಣಿಗಳೆಲ್ಲ ಈಗ ಬಂದಿದೆ. ಅದಕ್ಕೆ ಫುಡ್ಡು, ಅದಕ್ಕೆ ಸ್ನಾನ ಎಲ್ಲ ಮಾಡಿಸ್ತಾರೆ. ಈ ಸಾಕು ಪ್ರಾಣಿಗಳ ಜೊತೆ ಮಕ್ಕಳು ಆಟವಾಡಿದರೆ ಏನಾದರೂ ಪರಿಣಾಮ ಇದೆಯಾ?
ಮೊದಲಿಗೆ ನಿಮ್ಮ ಸಾಕು ಪ್ರಾಣಿಗೆ, ನಾವು ಕಳೆದ ಸಲ ಕೂಡ ಇಲ್ಲಿ ಪ್ರೋಗ್ರಾಮ್ ಮಾಡಿದ್ದೆ, ಮೊದಲಿಗೆ ನಿಮ್ಮ ಸಾಕು ಪ್ರಾಣಿಗಳಿಗೆ ಅದಕ್ಕೆ ಬೇಕಾದ ಔಷಧಿ ಕೊಟ್ಟು ಅದರ ವೈದ್ಯರಿಂದ ಸಲಹೆ, ಅದರ ವೈದ್ಯರು ಅಂತ ಹೇಳಿದರೆ ವೆಟರ್ನರಿ ಡಾಕ್ಟ್ರಿಂದ ಅದಕ್ಕೆ ಬೇಕಾದ ಔಷಧಿ ಮಾಡುವಂಥ ನಿಮ್ಮಲ್ಲಿ ವ್ಯವಸ್ಥೆ ಇದ್ದರೆ ಮಾತ್ರ ಸಾಕು ಪ್ರಾಣಿಗಳನ್ನು ಸಾಕಿ.
ಅದೇ ವಿಚಾರ. ಹ್ಞೂ ಹ್ಞೂ ಹೌದು, ಇಲ್ಲದಿದ್ದರೆ
ಇಲ್ಲದೆ ದಯವಿಟ್ಟು ಮಕ್ಕಳಿರುವಲ್ಲಿ ಸಾಕು ಪ್ರಾಣಿಗಳನ್ನು ಸಾಕಬೇಡಿ.
ಪ್ರಾಣಿಗಳನ್ನು ಸಾಕು.
ಆ ಸಾಕು ಪ್ರಾಣಿಗಳಿಗೆ ಸರಿಯಾದ ಸಮಯಕ್ಕೆ ಅದಕ್ಕೆ ವ್ಯಾಕ್ಸಿನ್ ಕೊಡಬೇಕು, ಅದಕ್ಕೆ ರೇಬೀಸ್ ರೋಗದ ವ್ಯಾಕ್ಸಿನ್ ಕೊಡಬೇಕು.
ಹ್ಞೂ
ಹಲವಾರು ಬೇರೆ ರೋಗಗಳಿವೆ, ಅದರಿಂದ ಹುಳಗಳು ಬರ್ತದೆ, ಲಾಡಿ ಹುಳ, ಬೇರೆ ಬೇರೆ ಹುಳಗಳಿರ್ತದೆ, ಬೇರೆ ಬೇರೆ ರೋಗಗಳಿರ್ತವೆ.
ಹ್ಞೂ ಸರಿ.
ಸೊ ಅವುಗಳಿಗೆಲ್ಲ ನೀವು ಕಾಲ ಕಾಲಕ್ಕೆ ಔಷಧಿ ಕೊಟ್ಟು ಅವುಗಳನ್ನು ಸರಿಯಾಗಿ ನೋಡಿಕೊಳ್ಳುವಂಥ ವ್ಯವಸ್ಥೆ ಇದ್ದರೆ ಮಾತ್ರ ಸಾಕು ನಾಯಿಗಳನ್ನು ನಿಮ್ಮ ಮಕ್ಕಳೊಟ್ಟಿಗೆ ಬಿಡಿ, ತುಂಬ ಒಳ್ಳೆಯದು ಮಕ್ಕಳ ಬೆಳವಣಿಗೆಗೆ, ಮಾನಸಿಕ ಬೆಳವಣಿಗೆ.
ಹಾಂ ಹಾಂ
ಅಂದರೆ ನಮಗೆ ಆಟ ಆಡಲಿಕ್ಕೆ ಪುರ್ಸೊತ್ತಿಲ್ಲ, ಸೊ ಅಟ್ಲೀಸ್ಟ್ ಸಾಕು ಪ್ರಾಣಿಗಳಾದರೂ ಮಕ್ಕಳ ಜೊತೆ ಆಟ ಆಡ್ತದೆ.
ಹೌದೌದು ಹೌದು, ಆಟವಾಡಲಿ ಅಂತ.
ಯಾಕಂದ್ರೆ ನಮ್ಮಲ್ಲಿ ಅಜ್ಜಂದಿರಿಲ್ಲ, ಅಕ್ಕ ಚಿಕ್ಕಪ್ಪರು ಇಲ್ಲ, ಚಿಕ್ಕಪ್ಪ ಚಿಕ್ಕಮ್ಮ ಇಲ್ಲ, ಯಾರು ಆ ಕೂಡು ಕುಟುಂಬವೇ ಇಲ್ಲ.
ಹೌದು, ಮತ್ತು ಅಂಗಳ ಇಲ್ಲ, ದೊಡ್ಡ ಅಂಗಳ ಇಲ್ಲ, ಇಲ್ಲ ಇಲ್ಲ.
ಸೊ ಮಕ್ಕಳಿಗೆ ಆ ಕುಟುಂಬದ ವ್ಯವಸ್ಥೆ ಗೊತ್ತಾಗಲ್ಲ.
ಹೌದೌದು,
ಸೊ ಅದನ್ನು ಹೆಚ್ಚಿನ ಅಂಶ ಪರ್ಯಾಯ ವ್ಯವಸ್ಥೆ ಸಾಕು ಪ್ರಾಣಿಯಲ್ಲಿ ಆಗ್ತದೆ. ಆದರೆ ಅವುಗಳಿಗೆ ಸರಿಯಾದ ವ್ಯಾಕ್ಸಿನ್ ಕೊಡಿಸಿ,
ಸರಿಯಾದ ವ್ಯಾಕ್ಸಿನ್ ಎಲ್ಲ ಮಾಡಬೇಕು ಅಂತ ಇದು
ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದರೆ, ಒಂದು ಸಾಕು ಪ್ರಾಣಿಯ ಬಾಯಿ ಅಂತೇಳಿ ಹೇಳಿದರೆ ಅದು ಒಂದು ಗಾರ್ಬೇಜ್ ಇದ್ದಾಗ ಅದರಲ್ಲಿ ಇಲ್ಲದಿಲ್ಲ ಇರುವಂಥ ವೈರಸ್ಗಳು, ಬ್ಯಾಕ್ಟೀರಿಯಾಗಳಿಲ್ಲ.
ಇರ್ತದೆ. ಹೌದು.
ಆದ ಕಾರಣ ಈ ನಾಯಿ ಆಗಲಿ ಬೆಕ್ಕಾಗಲಿ ನಮ್ಮ ಮಕ್ಕಳ ಮುಖವನ್ನು ನಕ್ಕುವ, ಕೈ ಕಾಲನ್ನು ನಕ್ಕುದು ಅಂಥದ್ದನ್ನು ಮಾಡಬಾರ್ದು.
ಹಾಂ ಹಾಂ ಇದು ಇದು ಈಗ ಮಕ್ಕಳಲ್ಲಿ.
ಆದ ಕಾರಣ ಅದರ ಜಾಗದಲ್ಲೇ ಇಟ್ಟಿರಬೇಕು. ಎರಡನೇದ್ದು ಅದರ ಡ್ಯಾಂಡ್ರಫ್ ಅಂತೇಳಿ ಹೇಳ್ತೇವೆ.
ಹಾಂ ಓಹೋ ಹೋ, ಡ್ಯಾಂಡ್ರಫ್ ಅಂತ.
ಈ ನಾಯಿ ಆ್ಯನಿಮಲ್ ಡ್ಯಾಂಡ್ರಫ್ ದೊಡ್ಡ ಅಲರ್ಜಿ, ಇರೋದ್ರಲ್ಲಿ ದೊಡ್ಡ ಅಲರ್ಜಿ ಅಂತ.
ಹ್ಞೂ ಓಹೋ.
ಇದು ಅಲರ್ಜಿ ಇರುವಂಥ ಮಕ್ಕಳಲ್ಲಿ ನಾವು ಯಾವಾಗಲೂ ಹೇಳ್ತೇವೆ, ಈ ಪೆಟ್ಸನ್ನು ದೂರ ಇಡಿ,
ಜಾಗ್ರತೆ ಇರಬೇಕು, ಜಾಗ್ರತೆ.
ಹ್ಞೂ
ಮನೆಯಿಂದ ಹೊರಗೆ ಇಡಿ ಅಂತೇಳಿ ಹೇಳ್ತೇವೆ ಅಂಥ ಸಂದರ್ಭದಲ್ಲಿ.
ಆಸ್ತಮದವರೆಗೆ ಕಾಯಿಲೆ ಕೂಡ ಬರ್ಬೋದು.
ಬರ್ತದೆ ಅಂತ.
ಹೌದು.
ಅಸ್ತಮದ ಇವರಿಗೂ ಕಾಯಿಲೆಗಳು ಬರ್ತವೆ. ಈಗ ಇತ್ತೀಚಿನ ದಿನಗಳಲ್ಲಿ ಕೇಶವ್ ಅವರೇ, ಹೃದಯಾಘಾತ ಮಕ್ಕಳಲ್ಲಿ, ಅದು ನಾವು ಹಿಂದಿನೊಮ್ಮೆ ಇವರು ಚರ್ಚೆಯಲ್ಲಿ ಮಾತಾಡಿದ್ದಾರೆ, ಆದರೂ ನಾವು ಮಕ್ಕಳ ಕಾರ್ಯಕ್ರಮ ಸಂಬಂಧಪಟ್ಟ ಕಾರ್ಯಕ್ರಮ ಆದ ಕಾರಣ ಲಕ್ಷಣಗಳು ಹೃದಯಾಘಾತದ ಮಕ್ಕಳು ಏನು ಮತ್ತು ಯಾವ ರೀತಿ ಕಾರಣಗಳು ಯಾವುದಿರ್ಬೋದು?
ಮಕ್ಕಳಲ್ಲಿ ಹೃದಯಾಘಾತ ಅಂತೇಳಿ ಹೇಳುವಂಥದ್ದು ಅಷ್ಟು ಕಾಮನ್ ಅಲ್ಲ.
ಹ್ಞೂ
ಬಟ್ ಈಗ ಆಫ್ ಲೈಟ್ ಈಗ ಕೆಲವು ಸಮಯದಿಂದ ಟೀನೇಜರ್ಸಲ್ಲಿ ಹೃದಯಾಘಾತ ಅಂತೇಳಿ ಹೇಳುವಂಥದ್ದು ನಾವು ಪೇಪರ್ನಲ್ಲಿ ಅನೇಕ ನೋಡಿದ್ದೇವೆ.
ಹ್ಞೂ
ಹಾಸನದಲ್ಲಿ ಸುಮಾರು ಕೇಸಸ್ ಡಾಕ್ಯುಮೆಂಟ್ ಆದದ್ದು ಉಂಟು.
ಹ್ಞೂ
ಇದೆಲ್ಲ ಲೈಫ್ ಸ್ಟೈಲ್ ಮಾಡಿಫಿಕೇಷನಿಂದ, ಲೈಫ್ ಸ್ಟೈಲ್ ಡಿಸೀಸಸ್ಸಿಂದ ಆಗಿ ಬಂದಂಥದ್ದು ಅಂತೇಳಿ ಹೇಳ್ತೇವೆ.
ಹ್ಞೂ
ಕೆಲವು ಮಕ್ಕಳಿಗೆ ಹುಟ್ಟಿದಾಗಲೇ ಇರುವಂಥ ಈ ಕಂಡಕ್ಟಿವ್ ಡಿಸಾರ್ಡರ್ಸ್ ಅಂಥದ್ರಲ್ಲಿ ಹೃದಯಾಘಾತಗಳು ಬರ್ಬೋದು.
ಸರಿ.
ಅಥವಾ ಅದಲ್ಲದೆ ಮತ್ತೆ ಬೇರೆ ಈ ಎಂಥದ್ದು ಹಾರ್ಟ್ ಅಟ್ಯಾಕ್ ಅಂತೇಳಿ ಬರಲಿಕ್ಕೆ ಅದು ಸ್ವಲ್ಪ ಟೈಮ್ ತೆಗೀತದೆ.
ಹ್ಞೂ
ಯಾಕಂದರೆ ರಕ್ತನಾಳದೊಳಗೆಲ್ಲ ಬ್ಲಾಕ್ ಆಗಿದ್ದಾಗಲಿಕ್ಕೆ ಸ್ವಲ್ಪ ಟೈಮ್ ತೆಗೀತದೆ. ಬಟ್ ಟೀನೇಜರ್ಸಲ್ಲಿ ಈಗ ತುಂಬ ಕಂಡು ಬರ್ತಾ ಉಂಟು.
ಹಾಂ, ಹೆಚ್ಚಾಗಿ.
ಯಾಕಂತೇಳಿದರೆ ನಮ್ಮ ಫುಡ್ ಹ್ಯಾಬಿಟ್ಸ್ ಆ ಥರ ಆಗಿ ಹೋಗಿದೆ, ಮತ್ತು
ಸರಿ.
ಆಹಾರ ವಸ್ತುಗಳಿಂದ.
ಹೌದು, ಲೈಫ್ ಸ್ಟೈಲ್ ಕೂಡ ಅದೇ ಥರ ಆಗಿ ಹೋಗಿದೆ.
ಹ್ಞೂ
ಈಗ ಒಂದು ಸ್ಟಡಿ ಇತ್ತಂತೆ ನಮ್ಮ ಒಂದು ಮೆಡಿಕಲ್ ಸ್ಟಡಿಯಲ್ಲಿ ಹೇಗೆ ಅಂತ ಹೇಳಿದರೆ, ಯಾವ ದುಶ್ಚಟ ಬಹಳ ಹಾಳು ಅಂತೇಳಿ ಹೇಳುವಂಥ ದುಶ್ಚಟ ಒಂದು ಸ್ಟಡಿ ಮಾಡಿದರು.
ಒಂದು ಕರೆ ಇದೆ. ಹಾಂ ಹಾಂ ಸರಿ.
ಒಂದು ಸಿಗರೇಟ್ ಸೇದೋದಾ, ಡ್ರಗ್ಸಾ, ಅಥವಾ ಆಲ್ಕೋಹಾಲ, ಅಥವಾ ಈ ಚೇರ್ನಲ್ಲಿ ಕೂತ್ಕೊಳ್ಳೋದಾ ಅಂತೇಳಿ.
ಹ್ಞೂ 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 ಹ್ಞೂ
ಅತೀ ಮೋಸದ ಒಂದು ಇದು ಅಂತೇಳಿ ಹೇಳಿದರೆ ಚೇರ್ನಲ್ಲಿ ಕೂತ್ಕೊಳ್ಳುವಂಥದ್ದು.
ಸರಿ, ಕೂತ್ಕೊಳ್ಳುವಂಥ
ಯಾರು ಎಷ್ಟು ಎಕ್ಸರ್ಸೈಸ್ ಮಾಡ್ತಾನಂತ, ಯಾವನು ಎಷ್ಟು ಎಕ್ಸರ್ಸೈಸ್ ಮಾಡ್ತಾನೆ ಅಂತ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಹೊತ್ತು ಚೇರ್ನಲ್ಲಿ ಕೂತ್ಕೊಳ್ತಾನೆ ಅಂತ ಹೇಳೋದು ಇಂಪಾರ್ಟೆಂಟ್.
ಹೇಳೋದು. ಹಾಂ, ಎಷ್ಟೊತ್ತು ಚೇರ್ಲಿ ಕೂತ್ಕೊಂಡೆ ಅನ್ನುವಂಥದ್ದು. ಈಗ ಇನ್ನೊಂದು ನಮ್ಮ ವಿಚಾರಗಳಲ್ಲಿ ನಾವು ಕಾರ್ಯಕ್ರಮದ ಮುಖ್ಯವಾಗಿ ಈ ಮಕ್ಕಳಿಗೆ ಸಂಬಂಧಿತ ವ್ಯಾಕ್ಸಿನೇಷನ್ ಬಗ್ಗೆ ಕೆಲವು ಸಂಶಯಗಳಿದೆ. ಯಾವ ವಯಸ್ಸಿನಲ್ಲಿ ಯಾವುದ್ಯಾವುದು ಕೊಡಬೇಕು ಅನ್ನೋ ಒಂದು ಮಾಹಿತಿ ಕೊಟ್ಟರೆ ವೀಕ್ಷಕರಿಗೆ ಚೆನ್ನಾಗಿರುತ್ತೆ.
ಅದು ಒಳ್ಳೆ ಕ್ವಶನ್.
ಹಾಂ, ವ್ಯಾಕ್ಸಿನೇಷನ್ ಅಂತೇಳಿ ಹೇಳುವಂಥದ್ದು ನಾವು ಸಾಮಾನ್ಯವಾಗಿ ಕೊಡುವಂಥದ್ದು ಕಿಲ್ಲರ್ ಡಿಸೀಸಸ್ಸಿಗೆ ಮಾತ್ರ. ಈಗ ಏನಂತೇಳಿ ಹೇಳಿದರೆ ಕೋಟ್ಯಾಂತರ ರೋಗಾಣುಗಳುಂಟು, ಹಲವು ರೋಗಗಳು ನಮಗೆ ನಮ್ಮ ದೇಹಕ್ಕೆ ಬರ್ತದೆ.
ಹ್ಞೂ ಹ್ಞೂ
ಆದರೆ ನಮ್ಮ ಒಳಗಿರುವಂಥ ಇನ್ನೇಟ್ ಇಮ್ಯುನಿಟಿ ಅಂತ ಹೇಳಿದ್ರೆ ಒಳಗಿರುವಂಥ ಇಮ್ಯುನಿಟಿ ಏನು ಮಾಡ್ತದೆ, ಅದನ್ನು ಹೊಡೆದಾಗ್ತದೆ, ಯಾವುದೇ ಚಿಂತೆ ಇಲ್ಲ. ಆದರೆ ಕಿಲ್ಲರ್ ಡಿಸೀಸಸ್ ಏನಂತ ಹೇಳಿ ಹೇಳಿದರೆ ಆ ಅಂಥ ರೋಗಗಳು ಬಂದಾಗ ಹೆಚ್ಚು ಕಡಿಮೆ ಸಾವು ಖಚಿತ ಅಥವಾ ಮಾರ್ಬಿಡಿಟಿ ಖಚಿತ ಅಂತೇಳಿ ಹೇಳುವಂಥದ್ದು, ಅಂಥದ್ದಕ್ಕೆ ನಾವು ಕೊಡ್ತೇವೆ.
ಸರಿ.
ಈಗ ಸಾಮಾನ್ಯವಾಗಿ ಹುಟ್ಟಿದಾಗ ಕೊಡುವ BCG, hepatitis B ಆಗಲಿ, ಓರಲ್ ಪೋಲಿಯೋ ವ್ಯಾಕ್ಸಿನ್ಗಳಾಗಲಿ, ಅದು ಅಲ್ಲಿಂದ ಸ್ಟಾರ್ಟ್ ಆಗಿ ನಾವು ಸಾಧಾರಣವಾಗಿ 15 ವರ್ಷದವರೆಗೂ ಕೂಡ ಕೊಡ್ತೇವೆ.
ಹ್ಞೂ
ಆಯಿತಾ? ಹಂತ ಹಂತವಾಗಿ ಅದಕ್ಕೆ ಬೇಕಾದಂಥ ಗೈಡೆನ್ಸ್ ಅಥವಾ ಅದಕ್ಕೆ ಬೇಕಾದಂಥ ಚಾರ್ಟ್ಗಳು ಹೆಚ್ಚಿನವರ ಕೈಯಲ್ಲಿ ಕೂಡ ಇರ್ತದೆ.
ಸರಿ.
ಅದನ್ನು ದಯವಿಟ್ಟು ಫಾಲೋ ಮಾಡಬೇಕು. ಈಗ ಎಷ್ಟರ ಮಟ್ಟಿಗೆ ಅಂತೇಳಿ ಹೇಳಿದರೆ, ಈಗ ಮಕ್ಕಳು ದೊಡ್ಡವರಾಗಿ ಈಗ ಒಂದು IIT ಆಗಿ ಹೋಗಲಿ, MBBS ಆಗಲಿ, ಅದಕ್ಕಾದರೂ ಹೋಗಲಿ, ಹೋಗುವಾಗ ನಿಮ್ಮ ವ್ಯಾಕ್ಸಿನೇಷನ್ ಚಾರ್ಟ್ ಕೊಡಿ ಅಂತ ಹೇಳಿ ಕೇಳುವಲ್ಲಿವರೆಗೆ ಬಂದಿದೆ ಅಂತ ಹೇಳಿದರೆ ಅದರ ಇಂಪಾರ್ಟೆನ್ಸ್ ನಮಗೆ ಅಲ್ಲಿ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ
ಆಯಿತಾ? ಹಾಗಾಗಿ ಟೈಮ್ ಟೈಮಿಗೆ ಕರೆಕ್ಟಾಗಿ ವ್ಯಾಕ್ಸಿನ್ಗಳನ್ನು ಹಾಕಿಕೊಳ್ಳುವಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್. ಈಗ ಸುಮಾರು ಒಂದು ತಪ್ಪು ಕಲ್ಪನೆಗಳುಂಟು, ಅದನ್ನು ಹಾಕಿದರೆ ಷಂಡತ್ವ ಬರ್ತದೆ ಅಥವಾ ಬೇರೆ ರೋಗಗಳು ಬರ್ತದೆ, ಮಕ್ಕಳಿಗೆ ಮುಂದೆ ನಡೀಲಿಕ್ಕೆ ಆಗೋದಿಲ್ಲ, ಹೀಗಿರುವಂಥ ತಪ್ಪು ಕಲ್ಪನೆಗಳು ಅನೇಕ ಉಂಟು, ಮೂಢನಂಬಿಕೆಗಳು ಉಂಟು. ಅದನ್ನೆಲ್ಲ ನಂಬಿಕೊಂಡು ದಯವಿಟ್ಟು ಹೋಗಬೇಡಿ. ಟೈಮ್ ಟೈಮಿಗೆ ಕರೆಕ್ಟಾಗಿ ವ್ಯಾಕ್ಸಿನೇಷನ್ ಹಾಕಿ. ಈಗ ಹುಟ್ಟಿದಾಗ ಹಾಕಿದಲ್ಲಿಂದ ಮತ್ತೆ 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳಿಗೆ ಹಾಕೋದಾಗಲಿ, ಮತ್ತು 9 ತಿಂಗಳಿಗೆ, ಮತ್ತು ವರ್ಷದ ಮೇಲೆ 15 ತಿಂಗಳು, 18 ತಿಂಗಳು ಆ ಥರ ಹೋಗ್ತದೆ. ಅದೇ ಮತ್ತೆ 5 ವರ್ಷ, 10 ವರ್ಷ, 15 ವರ್ಷದವರೆಗೆ ವ್ಯಾಕ್ಸಿನೇಷನ್ಗಳು ಕರೆಕ್ಟಾಗಿ ಹಾಕಿಕೊಳ್ಬೇಕು.
ಹಾಕಬೇಕು ಕಾರ್ಯಕ್ರಮ.
ಅದಲ್ಲದೆ ಈಗ ನಮ್ಮ ಗೌರ್ಮೆಂಟಿನಿಂದ ನಾವು ಕೊಡುವಂಥ ವ್ಯಾಕ್ಸಿನ್ಗಳಲ್ಲದೆ ಕೆಲವು ಆಪ್ಷನಲ್ ವ್ಯಾಕ್ಸಿನ್ಗಳನ್ನು ಕೂಡ ಉಂಟು. ಪ್ರೈವೇಟ್ನಲ್ಲಿ ಅತಿಯಾಗಿ ನಾವು ಕಂಡು ಬರ್ತದೆ, ಅಲ್ಲೆಲ್ಲ ಕೊಡ್ತೇವೆ.
ಸರಿ.
ಅದರಲ್ಲಿ ನಿಮಗೆ ಮಾರ್ಟಾಲಿಟಿ ಅಂತ ಹೇಳಿ ಹೇಳುವಂಥದ್ದು ಸ್ವಲ್ಪ ಕಡಿಮೆ ಇರ್ತದೆ, ಮಾರ್ಬಿಡಿಟಿಗಳಿರ್ತದೆ.
ಹ್ಞೂ.
ಫಾರ್ ಎಕ್ಸಾಂಪಲ್ ಈಗ ಫ್ಲೂ ವ್ಯಾಕ್ಸಿನ್ಗಳಾಗಲಿ, ಈಗ ಫ್ಲೂ ಅಂತೇಳಿ ಹೇಳುವಂಥದ್ದು ಅತಿಯಾಗಿ ಕಂಡು ಬರ್ತದೆ.
ಆ್ಯಂಟಿ ಫ್ಲೂ
ಫ್ಲೂ ವ್ಯಾಕ್ಸಿನ್ಗಳು ಹಾಕಿದಲ್ಲಿ ನಮಗೆ ಫ್ಲೂ ಅಂತೇಳಿ ಹೇಳುವಂಥದ್ದು ಸಾಧಾರಣ ಒಂದು 70%ವರೆಗೆ ಕಡಿಮೆ ಆಗ್ತದೆ.
ಓಹೋ ಹೋ ಹೋ.
ಈಗ ನಾವೇ ಈಗ ರೆಗ್ಯುಲರ್ ಈಗ ನಮ್ಮ ಕ್ಲಿನಿಕ್ ಪ್ರಾಕ್ಟೀಸ್ನಲ್ಲಿ ನಾವೀಗ ನೋಡೋದಿರ್ಬೋದು, ಫ್ಲೂವಿನಿಂದಾಗಿ ಮೊದಲು ಅಡ್ಮಿಟ್ ಆಗ್ತಾ ಇದ್ದಂಥ ಮಕ್ಕಳು ಅನೇಕ ಇದ್ದರು.
ಹ್ಞೂ ಹ್ಞೂ.
ಈಗ ಕಳೆದ ಒಂದೆರಡು
ಈಗ ತುಂಬ
ಕಡಿಮೆ ಆಗಿದೆ, ಭಾಳ ಕಡಿಮೆ ಆಗಿದೆ.
ವರ್ಷದಲ್ಲಿ ಬಹಳ ಕಡಿಮೆ, ಬಹಳ ಕಡಿಮೆ, thanks to the vaccination ಅಂತೇಳಿ ಹೇಳ್ಬೋದು.
ಹೌದು,
ಅಂತ ಹೇಳಿದರೆ ಮಕ್ಕಳು ಅಡ್ಮಿಟ್ ಆಗಬೇಕಾದಂಥ ಪರಿಸ್ಥಿತಿ ಬಹಳ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ, ತುಂಬ ಕಡಿಮೆ ಆಗಿದೆ.
ತುಂಬ ಕಮ್ಮಿ ಆಗಿದೆ.
ಹೌದು ಹೌದು.
ಹಾಂ ಹಾಂ.
ಅದಕ್ಕೆ ನಾವು ಯಾವಾಗಲೂ ಹೇಳ್ತೇವೆ, ವರ್ಷಕ್ಕೊಂದು ಫ್ಲೂ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ ಅಮ್ಮ, ನಿಮಗೆ ಅಫೋರ್ಡಬಿಲಿಟಿ ಇದ್ದರೆ ಅಂತ ಹೇಳಿ ಹೇಳುವಂಥದ್ದು. ಆ ಅಫೋರ್ಡಬಿಲಿಟಿ ಇರುವಂಥವರು ದಯವಿಟ್ಟು ಫ್ಲೂ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ. ಅಂಥದ್ದೇ ಬೇರೆ ವ್ಯಾಕ್ಸಿನ್ಗಳು ಉಂಟು, ಅದನ್ನು ಕೂಡ ಹಾಕಿಸ್ಕೊಳ್ಬೇಕಾಗ್ತದೆ. ಹಾಗೆ ವ್ಯಾಕ್ಸಿನ್ ಬಗ್ಗೆ ಮಾತಾಡದಿರೋದೊಂದು ದೊಡ್ಡ ಗ್ರಂಥ ಅದು.
ಹೌದೌದು, ಭಾಳ ದೊಡ್ಡ ಸಬ್ಜೆಕ್ಟ್.
ಈಗ ಅಂಥದ್ದನ್ನು ಈ ಚಾರ್ಟಿನ ಮುಖಾಂತರ ಫಾಲೋ ಅಪ್ ಮಾಡ್ಬೋದು.
ಮುಖಾಂತರ ನೋಡಿ ಇದು ಈ ಕಾರ್ಯಕ್ರಮ ಮುಕ್ತಾಯಗೊಳಿಸುವಂಥ ಸಮಯ. ಭಾಳಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದೇವೆ, ಮಕ್ಕಳ ಆರೋಗ್ಯ ರಕ್ಷಣೆ ಯಾರ ಹೊಣೆ ಎನ್ನುವುದರಲ್ಲಿ. ಕಾರ್ಯಕ್ರಮ ಮುಕ್ತಾಯದ ಮೊದಲು ಡಾಕ್ಟರ್ ನವೀನ್ಚಂದ್ರ ಕುಲಾಲ್ ಅವರೇ, ತಮ್ಮ ಒಂದು ಸಲಹೆ ಪೋಷಕರಿಗೆ ಏನು ಅಂತ.
ಮೊದಲಾಗಿ ಮಗುವನ್ನು ಮಗುವಿನ ರೂಪದಲ್ಲೇ ನೋಡಿ ಹೊರತು ಮಗುವನ್ನು ದೊಡ್ಡವರ ರೀತಿ ಟ್ರೀಟ್ ಮಾಡಬೇಡಿ.
ಸರಿ.
ಅದಕ್ಕೆ ಅದರದ್ದೇ ಆದ ಭಾವನೆ ಇದೆ, ಅದರದ್ದೇ ಆದ ಬೆಳವಣಿಗೆ ಇದೆ, ಅದರದ್ದೇ ಆದ ವ್ಯವಸ್ಥೆ ಇದೆ. ಅದನ್ನು ಅರ್ಥ ಮಾಡಬೇಕೇ ಹೊರತು ತಾನು ತನ್ನ ವ್ಯವಸ್ಥೆಯನ್ನು ಮಗುವಿನ ಒಳಗೆ
ಹ್ಞೂ. ಹೇರುವಂಥ ಪ್ರಯತ್ನಗಳು ಮಾಡಬೇಡಿ.
ಹೇರುವಂಥದ್ದು ಖಂಡಿತ ಮಾಡಬಾರ್ದು. ಅದೇ ರೀತಿ ಆಹಾರ ಮಗುವಿಗೆ ಗೊತ್ತಿಲ್ಲ, ಅದಕ್ಕೆ ಇಷ್ಟ ಟಿವಿಯಲ್ಲಿ ಏನೋ ಕಮರ್ಷಿಯಲ್ ಬರುತ್ತೆ, ಅದನ್ನು ನೋಡಿಬಿಟ್ಟು ಅದು ಚೆನ್ನಾಗಿದೆ ಅಂತ ಯೋಚಿಸ್ತದೆ. ತಂದೆ ತಾಯಿಯರ ಕರ್ತವ್ಯ ಏನು ಅಂತ ಹೇಳಿದ್ರೆ, ಯಾವುದು ಒಳ್ಳೆಯದು, ಯಾವುದು ಅವರು ಏನು ಚಿಕ್ಕಂದಿನಿಂದ ತಿಂದುಕೊಂಡು ಬಂದಿದ್ದೀರೋ, ಅವರ ತಂದೆಯವರು ಏನು ತಿಂದಿದ್ದಾರೋ, ಅವರ ಮುತ್ತಾತ ಏನು ತಿಂದಿದ್ದಾನೋ ಅದು ಆ ಮಗುವಿಗೆ ಹೆಚ್ಚಾಗಿ ಹಿಡಿಯುತ್ತದೆ.
ಹೌದು, ಖಂಡಿತ.
ನಮ್ಮ ಜೀನ ಹಾಗಿರ್ತದೆ, ಅದನ್ನೇ ತಿನ್ನಿಸಬೇಕೇ ಹೊರತು ಎಲ್ಲೋ ಯುರೋಪಿಯನ್ ದೇಶದಲ್ಲಿ ತಿಂದದ್ದನ್ನು ಇನ್ನೋ ಮೆಕ್ಸಿಕನ್ ದೇಶದಲ್ಲಿ ತಿಂದಂಥ ಏನೋ ಬೇರೆ ಇವತ್ತು ನಿನ್ನೆಯಲ್ಲಿ ಹಾಗೆ ಆಗ್ತಾ ಇದೆ.
ಹ್ಞೂ. ಹೌದು ಹೌದು ಹೌದು.
ಎಲ್ಲೋ ಯಾವುದೋ ದೇಶದ ಒಂದು ಆಹಾರ ವಸ್ತುವನ್ನು ನಮಗೆ ಕೊಡು, ಯಾವುದೋ ದೇಶ ಬಿಡಿ, ಯಾವುದೋ ಪ್ರಾಂತ್ಯದ್ದು ಕೂಡ ಅಗತ್ಯ ಇಲ್ಲ.
ನಮ್ಮಲ್ಲಿ ಹ್ಞೂ ಊರಿದ್ದು
ನಿಮ್ಮ ಊರಿನ ನಿಮ್ಮ ಅಜ್ಜ ಮುತ್ತಾತ ಏನು ತಿಂದಿದ್ದಾನೆ ಅದನ್ನೇ ದಯವಿಟ್ಟು ಚಿಕ್ಕ ಪ್ರಮಾಣದಲ್ಲಿ ಹುಳಿ ಖಾರ ಉಪ್ಪು ಕಮ್ಮಿ ಮಾಡಿ ಮಕ್ಕಳಿಗೆ ಕೊಡಿ.
ಹ್ಞೂ ಹ್ಞೂ
ಸಿದ್ಧ
ಮನೆಯಲ್ಲಿ ಸಿದ್ಧಪಡಿಸಿದ್ದು
ಪಡಿಸಿದ್ದನ್ನೇ ಕೊಡಿ ಹೊರತು ಹೊರಗಿಂದ ಈ ಪ್ಯಾಕ್ಡ್ ಫುಡ್ ಏನಿರ್ತದೆ ಅದನ್ನು ದಯವಿಟ್ಟು ಇವತ್ತು ನೆಸ್ಲೆ ಅವ್ರದ್ದು ಲ್ಯಾಕ್ಟೋಜನನ್ನು 100ಕ್ಕೆ 99% ನಿಲ್ಲಿಸಲಾಗಿದೆ.
ಫುಡ್ ಅದನ್ನು ದಯವಿಟ್ಟು ಬಿಟ್ಟು ಬಿಡಿ ಅಂತ, ಬಿಟ್ಟು ಬಿಡಿ ಅಂತ. ಹಾಂ ಹಾಂ
ಒಂದು ಕಾಲದಲ್ಲಿ ಅದೇ ಒಂದು ದೊಡ್ಡ ಆಹಾರವಾಗಿ ಆಗಿತ್ತು.
ಹಾಂ ಹೌದು ಹೌದು.
ಸೊ ಇದೆಲ್ಲ ಇವತ್ತಿದ್ದು ಟೇಕ್ ಹೋಮ್ ಮೆಸೇಜ್.
ಡಾಕ್ಟರ್ ಮುರಳಿಕೇಶವ್ ಅವರೇ, ಕಾರ್ಯಕ್ರಮ ಮುಗಿಸುವ ಮೊದಲು ಪೋಷಕರಿಗೊಂದು ತಮ್ಮ.
ಹಾಂ, ಅದೇ ಎಲ್ಲ ತಂದೆ ತಾಯಂದರು ತಮ್ಮ ಮಕ್ಕಳು ತಂದೆ ಹಾಗೆ ಇರಬೇಕು, ತಾಯಿ ಹಾಗೆ ಇರಬೇಕು ಅಂತ ಹೇಳಿ ದಯವಿಟ್ಟು ಆಲೋಚನೆ ಮಾಡಬಾರ್ದು.
ಹ್ಞೂ
ಮಗುವನ್ನು ಮಗುವಿನ ಹಾಗೆ ನೋಡಿಕೊಳ್ಳಿ, ಡಾಕ್ಟರ್ ನವೀನ್ ಚಂದ್ರ ಅವರು ಹೇಳಿದಾಗೆ. ಮತ್ತು ಈಗ ಇದೊಂದು ಒಂದು ಪೇಪರ್ನಲ್ಲಿ ಒಂದು ಬಂದಿತ್ತು, ಏನಂತ ಹೇಳಿದರೆ ಎಲ್ಲ ಪ್ರಾಣಿಗಳಿಗೆ ಒಂದೇ ಥರದ ಒಂದು ಟೆಸ್ಟ್ ಇಟ್ಟರಂತೆ.
ಹ್ಞೂ
ಮೀನು, ಅಲ್ಲಿ ಹಂದಿ, ಮಂಗ, ಆನೆ ಎಲ್ಲದಕ್ಕೂ ಒಂದು ಪರೀಕ್ಷೆ ಏನಂತ ಹೇಳಿದರೆ ಮರ ಹತ್ತಿ ಅಂತೇಳಿ.
ಹ್ಞೂ ಹ್ಞೂ ಆಗೋದಿಲ್ಲ, ಆಗೋದಿಲ್ಲ.
ಎಲ್ಲರೂ ಒಂದೇ ಹಾಗೆ ಮಾಡಲಿಕ್ಕೆ ಸಾಧ್ಯ ಉಂಟಾ? ಸಾಧ್ಯವೇ ಇಲ್ಲ. ಹಾಗಾಗಿ ನಿಮ್ಮ ಮಗುವಿನ
ಸಾಮರ್ಥ್ಯ
ಏನು ಸಾಮರ್ಥ್ಯ ಉಂಟು ಅದನ್ನು ಬೆಳೆಸಿ, ಯಾವುದು ಸಾಧ್ಯ ಅಲ್ವೋ ಅದನ್ನು ಬಿಟ್ಟು ಬಿಡಿ.
ವಾರ್ತೆಗಳೇನು
ಪ್ರಪಂಚದಲ್ಲಿ ಒಂದೇ ಸಾಮರ್ಥ್ಯ ಇರುವಂಥದ್ದು ಅಲ್ಲ, ಅನೇಕ ದಾರಿಗಳುಂಟು. ಹಾಗಾಗಿ ಆ ಅವರವರ ದಾರಿಗಳನ್ನು ಹಿಡ್ಕೊಂಡು ಹೋಗಬೇಕಾಗ್ತದೆ. Plan A, plan B, plan C ಅಂತೇಳಿ ಹೇಳುವಂಥದ್ದು ಎಲ್ಲ ತಂದೆ ತಾಯರು ಒಂದು ಮಗುವಿನ ಮುಂದೆ ಇಡಬೇಕಾಗ್ತದೆ, ಅವರ ಒಪಿನಿಯನ್ ತೆಗಿಬೇಕಾಗ್ತದೆ.
ಮಾಡಿಕೊಡ್ಬೇಕು,
ಹೌದು,
ಹಾಗಾಗಿ ಮಕ್ಕಳ ಒಪಿನಿಯನ್ ತಕ್ಕೊಳ್ಳಿ, ಅದಕ್ಕೆ ಸರಿಯಾಗಿ ಬೆಳೆಸ್ತಾ ಹೋಗಿ. ಮುಖ್ಯವಾಗಿ ಡಾಕ್ಟರ್ ನವೀನ್ ಚಂದ್ರ ಅವರು ಹೇಳಿದಾಗೆ ಪ್ಯಾಕ್ಡ್ ಫುಡ್ಡನ್ನು ಆದಷ್ಟು ಅವಾಯ್ಡ್, ರಿಫೈನ್ಡ್ ಫುಡ್ಗಳನ್ನು ದೂರವಿಡಿ, ಹೋಲ್ಸಮ್ ಫುಡ್ಡನ್ನು ಇದು
ಯೂಸ್ ಮಾಡಿ.
ಮಾಡಿ ಮಾಡಿ.
ಆಕ್ಸೆಪ್ಟ್ ಮಾಡಿ ಅಂತೇಳಿ ಹೇಳುವಂಥದ್ದು ಇರುವಂಥದ್ದು.
ಭಾಳ ಸಂತೋಷ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರೇ. ಇವರು ದಕ್ಷಿಣ ಕನ್ನಡ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ, ನಮ್ಮ ಜೊತೆ ಮಾತುಕತೆ ನಡೆಸಿದ್ದೀರಿ, ಮಾಹಿತಿ ಹಂಚಿದ್ದೀರಿ, ಧನ್ಯವಾದಗಳು. ಹಾಗೆ ಡಾಕ್ಟರ್ ಮುರಳಿ ಕೇಶವ ಎಸ್ ಅವರು ಹಿರಿಯ ಮಕ್ಕಳ ತಜ್ಞರು. ಇವರು ನಮ್ಮ ಜೊತೆ ಇಂದಿನ ಕಾರ್ಯಕ್ರಮದಲ್ಲಿ ಮಾತುಕತೆ ನಡೆಸಿ ಬಹಳಷ್ಟು ಮಾಹಿತಿಗಳನ್ನು ವೀಕ್ಷಕರಿಗೂ ನೀಡಿದ್ದಾರೆ, ನಮಗೂ ನೀಡಿದ್ದಾರೆ. ಇವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಇದು ಇಂದಿನ ಜನಧ್ವನಿ. ಮುಂದಿನ ಜನಧ್ವನಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.